ಚೆನ್ನೈನಲ್ಲಿ RCB ಮತ್ತು CSK ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ RCB CSK ಎದುರು ಒಂದು ಭರ್ಜರಿಯಾದಂಥ ಗೆಲುವನ್ನು ಕಂಡಿದೆ. ಇನ್ನು CSK RCB ಎದುರು ಸೋಲನ್ನು ಕಂಡ ಬಳಿಕ ಮಹೇಂದ್ರ ಸಿಂಗ್ ಧೋನಿ ಹೇಳಿದ್ದೇನು ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ 18ರಲ್ಲಿ RCB ಮತ್ತು CSK ಇವೆರಡು ತಂಡಗಳಲ್ಲಿ ಯಾವ ತಂಡ ಪ್ಲೇ ಆಫ್ಗೆ ಬರಬಹುದೆಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಚೆನ್ನೈನಲ್ಲಿ RCB ಮತ್ತು CSK ತಂಡಗಳ ನಡುವೆ ನಡೆದಂಥ ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ CSK ಮೊದಲು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಇಳಿದಂಥ RCB ನಿಗದಿತ 20 ಓವರ್ನಲ್ಲಿ 7 ವಿಕೆಟ್ಗಳನ್ನು ಕಳೆದುಕೊಂಡು 196 ರನ್ಗಳನ್ನು ಹೊಡೆಯಿತು. ಇನ್ನು ಗೆಲುವಿಗಾಗಿ 197 ರನ್ಗಳ ಗುರಿಯನ್ನು ಪಡೆದಂಥ CSK ನಿಗದಿತ 20 ಓವರ್ನಲ್ಲಿ 8 ವಿಕೆಟ್ಗಳನ್ನು ಕಳೆದುಕೊಂಡು 146 ರನ್ಗಳನ್ನು ಮಾತ್ರ ಹೊಡೆಯಿತು. ಈ ಮೂಲಕ CSK RCB ಎದುರು ಈ ಪಂದ್ಯದಲ್ಲಿ 50 ರನ್ಗಳ ಅಂತರದ ಒಂದು ಹೀನಾಯವಾದಂಥ ಸೋಲನ್ನು ಕಂಡಿತು. ಇನ್ನು RCB ಎದುರು ಪಂದ್ಯ ಸೋತ ನಂತರ ಪ್ರತಿಕ್ರಿಯೆ ನೀಡಿದಂಥ ಮಹೇಂದ್ರ ಸಿಂಗ್ ಧೋನಿ, ಈ ಸೋಲು ತುಂಬಾ ಬೇಸರವನ್ನು ತರಿಸಿದೆ. RCB ಈ ಪಂದ್ಯದಲ್ಲಿ ನಮ್ಮ ಎದುರು ಎಲ್ಲ ವಿಭಾಗದಲ್ಲೂ ಒಂದು ಸ್ಪಷ್ಟ ಮೇಲುಗೈಯನ್ನು ಸಾಧಿಸಿತು. ಬ್ಯಾಟಿಂಗ್ಗೆ ಕಠಿಣವಾದಂಥ ಪಿಚ್ನಲ್ಲಿ RCB 196 ರನ್ಗಳನ್ನು ಕಲೆ ಹಾಕಿದ್ದು ನಿಜಕ್ಕೂ ಕೂಡ ಮೆಚ್ಚುವಂಥ ವಿಚಾರ. ಇನ್ನು 197 ರನ್ಗಳ ಟಾರ್ಗೆಟನ್ನು ಚೇಸ್ ಮಾಡುವುದು ಸುಲಭವಾಗಿರಲಿಲ್ಲ. ಆರಂಭದಲ್ಲಿ ನಮ್ಮ ಬ್ಯಾಟ್ಸ್ಮನ್ಗಳು RCB ಬೌಲರ್ಸ್ಗಳ ಮೇಲೆ ಮೇಲುಗೈಯನ್ನು ಸಾಧಿಸಲು ಸಾಧ್ಯವಾಗಲಿಲ್ಲ. ಮೇಲಿಂದ ಮೇಲೆ ನಾವು ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತಾ ಹೋದೆವು. ಹೀಗಾಗಿ ರಿಕ್ವೈರ್ಡ್ ರನ್ ರೇಟ್ ಕೂಡ ಏರುತ್ತಾ ಹೋಯಿತು. ಹೀಗಾಗಿ ಕಡೆಯಲ್ಲಿ ನಾವು RCB ಎದುರು 50 ರನ್ಗಳ ಅಂತರದ ಒಂದು ಹೀನಾಯವಾದಂಥ ಸೋಲನ್ನು ಕಾಣಬೇಕಾಯಿತು. ಈ ಪಂದ್ಯದಲ್ಲಿ ನಮ್ಮ ತಂಡದಿಂದ ಸಾಕಷ್ಟು ತಪ್ಪುಗಳಾದವು. ಅದರಲ್ಲೂ ಪ್ರಮುಖವಾಗಿ ಈ ಪಂದ್ಯದಲ್ಲಿ ನಾವು ಒಂದು ಉತ್ತಮವಾದ ಫೀಲ್ಡಿಂಗ್ ಪ್ರದರ್ಶನ ತೋರಲಿಲ್ಲ. ಸಾಕಷ್ಟು ಕ್ಯಾಚ್ಗಳನ್ನು ಬಿಟ್ಟೆವು. ಜೊತೆಗೆ ಮಿಸ್ ಫೀಲ್ಡಿಂಗ್ ಅನ್ನು ಕೂಡ ಮಾಡಿದೆವು. ಇದರ ಲಾಭವನ್ನು RCB ಈ ಪಂದ್ಯದಲ್ಲಿ ಪೂರ್ಣವಾಗಿ ಪಡೆಯಿತು. ರಜತ್ ಹೊಸದಾಗಿ RCBಯ ಕ್ಯಾಪ್ಟನ್ ಆಗಿದ್ದರೂ ಕೂಡ ರಜತ್ಗೆ ವಿರಾಟ್ ಕೊಹ್ಲಿಯ ಬೆಂಬಲ ಇರುವುದು ಅವರ ನೈತಿಕ ಸ್ಥೈರ್ಯವನ್ನು ಹೆಚ್ಚಿಗೆ ಮಾಡುತ್ತಿದೆ. ಈ ಕಾರಣದಿಂದಾಗಿ ರಜತ್ ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ ತೋರುವುದರ ಜೊತೆಗೆ ಉತ್ತಮವಾಗಿ ಕ್ಯಾಪ್ಟನ್ಸಿಯನ್ನು ಕೂಡ ನಿರ್ವಹಿಸುತ್ತಿದ್ದಾರೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಮಹೇಂದ್ರ ಸಿಂಗ್ ಧೋನಿ ಹೇಳಿದರು.